ಪಂಚಪೀಠಗಳಲ್ಲಿ ಒಂದಾದ ಉಜ್ಜಯಿನಿ ಸದ್ಧರ್ಮ ಪೀಠ ಎರಡನೇ ಪೀಠವಾಗಿದೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಈಗಿನ ಕಲಿಯುಗದಲ್ಲಿಯೂ ಸಹ ಪಂಚಪೀಠಗಳಿಗೆ ತಮ್ಮದೇ ಆದ ಪುರಾತನ ಭವ್ಯ ಪರಂಪರೆ ಇರುವುದನ್ನು ಕಾಣಬಹುದು. ಉಜ್ಜಯಿನಿಯ ಸದ್ಧರ್ಮ ಪೀಠ ತ್ಯಾಗ ಮತ್ತು ಸಂಪತ್ತಿನ ಪೀಠವಾಗಿದ್ದು, ಈ ಪೀಠಕ್ಕೆ 112 ಜಗದ್ಗುರುಗಳ ಪರಂಪರೆ ಇದೆ. ಈ ಪೀಠ ಮಳೆಯ ಪೀಠವಾಗಿದ್ದು, ರೈತಪರ ಧಾನ್ಯ ಸಂಪತ್ತಿನ ಪರಂಪರೆಯನ್ನು ಬಿಂಬಿಸುತ್ತದೆ. ಭರತ ಹುಣ್ಣಿಮೆಯನ್ನು ಸದ್ಧರ್ಮ ಪೀಠದಲ್ಲಿ ರೈತರ ಸುಗ್ಗಿಯ ಸಂಭ್ರಮದ ಪ್ರತೀಕವಾಗಿ ಆಚರಣೆ ಮಾಡಲಾಗುತ್ತಿದೆ. ಸದ್ಧರ್ಮ ಪೀಠದ ಆರಾಧ್ಯ ದೈವ ಶ್ರೀ ಮರುಳಸಿದ್ದೇಶ್ವರನಾಗಿದ್ದು, ಈ ಸ್ವಾಮಿಯ ಭಕ್ತರು ಇಡೀ ರಾಜ್ಯದ ತುಂಬಾ ದೇಶ ವಿದೇಶಗಳಲ್ಲಿಯೂ ಇದ್ದಾರೆ. ಉಜ್ಜಯಿನಿ ಹಾಗೂ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಹಾಗೂ ರಾಜ್ಯದ ಭಕ್ತರ ಮನೆಗಳಲ್ಲಿ ಮರುಳಸಿದ್ಧ, ಸಿದ್ದೇಶ, ಸಿದ್ದಪ್ಪ, ಸಿದ್ದಲಿಂಗಪ್ಪ ಎನ್ನುವ ಹೆಸರಿನ ವ್ಯಕ್ತಿಗಳು ನಮಗೆ ಅಪಾರವಾಗಿ ಸಿಗುತ್ತಾರೆ. ಅಷ್ಟೊಂದು ಪ್ರಸಿದ್ಧ ಈ ಮರುಳಸಿದ್ಧ.